ಎನ್ ಡಿ ಮೋದಿ ಜಿ ಅವರ ಅಧಿಕಾರಕ್ಕೆ ಬರುತ್ತೆ ನಿರೀಕ್ಷೆ ಇತ್ತು ಆ ನಿರೀಕ್ಷೆ ನಿಜ ಕೌಂಟಿ ಈಗಾಗಲೇ ಶುರುವಾಗಿದೆ ಸುಮಾರು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತೆ ಒಂದು ಕ್ಲಾರಿಟಿ ಒಂದು ಕ್ಲಿಯರ್ ಫೀಚರ್ ಸಿಗುತ್ತೆ ಇದು ಒಂದು ಮತ್ತೆ ಶಿವಮೊಗ್ಗ ಕ್ಷೇತ್ರ ಒಂದು ಒಳ್ಳೆ ರೀತಿಯಂತ ಒಂದು ಈಗಾಗ್ಲೇ ಅಧಿಕೃತವಾಗಿ ಮೂರನೇ ರೌಂಡ್ ಅನೌನ್ಸ್ಮೆಂಟ್ ಆಗಿದೆ ಈಗಲೇ ಐದು ಆರು ಏಳನೇ ರೌಂಡ್ ಅಲ್ಲಿ ಈಗಾಗಲೇ ಕೌಂಟಿಂಗ್ ನಡೀತಾ ಇದೆ ನಮ್ಮ ನಿರೀಕ್ಷೆ ತಕ್ಕಂತೆ ಲೀಡಲ್ಲಿ ಇವತ್ತು ಆಗ್ತಾ ಇದೆ ವಿಶ್ವಾಸ ಇದೆ ಒಂದು ಒಳ್ಳೆ ಅಂತರದಿಂದ ಸಂಪೂರ್ಣವಾಗಿ ಕೌಂಟಿಂಗ್ ಆದಮೇಲೆ ನಮ್ಮ ನಿರೀಕ್ಷೆ ತಕ್ಕಂತೆ ಒಳ್ಳೆ ಅಂತರದಲ್ಲಿ ನಮ್ಮ ಕ್ಷೇತ್ರದ ಜನ ಆಶೋಧನ ಮಾಡ್ತಾರೆ ಹಾ ಸಮೀಕ್ಷೆಗಳು ನಿಜ ಆಗ್ತಾ ಇದೆ ಮತ್ತು ಸಮೀಕ್ಷೆ ಮೀರಿ ಫಲಿತಾಂಶದ ಒಂದು ದಿಕ್ಕಲ್ಲಿ ಇವತ್ತು ಹೋಗ್ತಾ ಇದೆ ನಾನು ಕೂಡ ಇಲ್ಲಿ ಕೌಂಟಿಂಗ್ ಹಾಲಿಂದ ಹೊರಗಡೆ ಈಗ ಹೋಗ್ತಾ ಇದ್ದೀನಿ ಮಾಧ್ಯಮದಲ್ಲಿ ಏನೇನ್ ಬರೆದಿ ನಾನು ಕೂಡ ತಿಳ್ಕೊಳ್ಬೇಕಾಗಿದೆ ಶಿವಮೊಗ್ಗದ ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರೀತಿ ನಮ್ಮ ನಿರೀಕ್ಷೆ ಇತ್ತು ಆ ದಿಕ್ಕಲ್ಲಿ ಸಹಜ ಚುನಾವಣೆ ಮುಗಿಯೋರು ಕೂಡ ಸವಾಲು ಇದ್ದೇ ಇರುತ್ತೆ ಆ ದಿನದಲ್ಲಿ ನಡೆಯುವಂಥ ಘಟನೆಗಳು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಕ್ಷೇತ್ರದಲ್ಲಿ ಆಗುವಂತ ಚರ್ಚೆಗಳು ಅವೆಲ್ಲದೂ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರಂತ ಸಹಜ ಸೊ ಎಲ್ಲಾ ವಿಚಾರಗಳು ಚರ್ಚೆ ಕೂಡ ಅಪಪ್ರಚಾರಗಳ ಮಧ್ಯದನೂ ಕೂಡ ಇವತ್ತು ನಮ್ಮ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ನಮ್ಮ ಇಟ್ಸ್ ಅರ್ಲಿ ನಾನು ಕೂಡ ಈ ಕೌಂಟಿಂಗ್ ಹಾಲ್ ಇಂದ ಹೊರಗಡೆ ಹೋಗ್ತಾ ಇದ್ದೆ ನಾನು ಕೂಡ ಮಾಧ್ಯಮದ ಮುಂದೆ ಟಿವಿ ಮುಂದೆ ನೋಡಿಕೊಂಡು ನಮ್ಮ ಪಕ್ಷದ ಕಚೇರಿಗೆ ಹೋಗಿ ಚರ್ಚೆ ಮಾಡಿ ಆಮೇಲೆ ನನಗೆ ನಂಗೆ ನಾನು ಈಗಿನವರೆಗೂ ಏನು ನೋಡ್ಲಿಕ್ಕೆ ಆಗಿಲ್ಲ ನಾವು ಬೆಳಗ್ಗೆ ಬಂದ್ ದೇವ್ರ ಕೈ ಮುಗಿದಿರೋದು ಬಿಟ್ಟರೆ ಆಮೇಲೆ ಕೌಂಟಿಂಗ್ ಹಾಲಿಗೆ ಬಂದಿರೋದು ಬಿಟ್ರೆ ಇಲ್ಲೇ ನಾನು ಎಲ್ಲಾ ರೂಮ್ ವಾರೂಮ್ ಎಲ್ಲ ಕೌಂಟಿಂಗ್ ರೂಮ್ಗೆ ಹೋಗಿ ಮಾತಾಡ್ಸ್ಕೊಂಡು ಕಾರ್ಯಕರ್ತರನ್ನ ಈಗ ಶಿವಮೊಗ್ಗ ಕ್ಷೇತ್ರದ ಸುಮಾರು ಒಂದು ಐದನೇ ರೌಂಡ್ ಹತ್ತರ ನಾವು ಇದೀವಿ ಒಂದು ಒಳ್ಳೆ ನಮ್ ನಿರೀಕ್ಷೆ ಇತ್ತು ಆಂತರಕ್ಕೆ ಬರ್ತಾ ಇದ್ದ ನಮ್ಮ ಜಿಲ್ಲಾಧ್ಯಕ್ಷ ಈಗ ಹೇಳಿದ್ದಾರೆ ಲೀಡ್ ಇದೆ ನೋಡ ಇನ್ನು ಗೆಲ್ವಂತೂ ನಿಶ್ಚಿತ ಅಂತರ ಎಷ್ಟೊಂದು ಗೊತ್ತಾಗಬೇಕು ಸ್ಟೋರ್ ಅಲ್ಲಿ ಆಮೇಲೆ ಮಾತಾಡ್ತಾರೆ